ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಸರ್ದಾರ್ ವಲ್ಲಭಾಯ್ ಪಟೇಲ್ ಕುರಿತು ಹತ್ತು ಸಾಲುಗಳು ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು ಹತ್ತು ಸಾಲುಗಳು ಪುಟ್ಟ ಮಾಹಿತಿ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನಿಮ್ಮದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ಮತ್ತು ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಯಾವ ಒಂದು ವಿಷಯಕ್ಕೆ ತಕ್ಕಂತೆ ಭಾಷಣ ಬೇಕು ಅಥವಾ ಪ್ರಬಂಧ ಬೇಕಂತೇಳಿ ಕಾನ್ಸ್ಟೇಟ್ ಕೌಂಟ್ ಮಾಡಿ. ಆ ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಮಾಡ್ತೇನೆ ಅಂತ ಹೇಳ್ತಾ, ಹಾಗಾದ್ರೆ ಈ ಒಂದು ಹತ್ತು ಸಾಲುಗಳ ಪುಟ್ಟ ಮಾಹಿತಿ ತಿಳಿತಾ ಹೋಗೋಣ ಬನ್ನಿ, ಕಲಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್, ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾರತದ ಭಾರತದ ಮಹಾನ್ ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ ಸ್ವಾತಂತ್ರ್ಯ ಹೋರಾಟಗಾರ. ಮತ್ತೊಮ್ಮೆ ನೋಡಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ಭಾರತದ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರ. ಎರಡನೇ ಪಾಯಿಂಟ್, ಅವರು ಅವರು ಮೂವತ್ತೊಂದು ಮೂವತ್ತೊಂದು ಅಕ್ಟೋಬರ್ ಅಕ್ಟೋಬರ್ ಹದಿನೆಂಟುನೂರ ಎಪ್ಪತ್ತೈದರಂದು ಹದಿನೆಂಟುನೂರ ಎಪ್ಪತ್ತೈದರಂದು ಗುಜರಾತ್ನಲ್ಲಿ ಗುಜರಾತ್ನಲ್ಲಿ ಜನಿಸಿದರು ಗುಜರಾತ್ನಲ್ಲಿ ಜನಿಸಿದರು. ಓಕೆ, ಆ ನಂತರ ಮೂರನೇ ಪಾಯಿಂಟ್, ಜನರು ಅವರನ್ನು ಜನರು ಅವರನ್ನು ಭಾರತದ ಭಾರತದ ಉಕ್ಕಿನ ಮನುಷ್ಯ ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಓಕೆ, ಜನರು ಅವರನ್ನು ಭಾರತದ ಉಕ್ಕಿನ ಮನುಷ್ಯ ಎಂದು ಕರೆಯುತ್ತಾರೆ. ಅದಾನಂತರ ನಾಲ್ಕನೇ ಪಾಯಿಂಟ್ ನೋಡಿ, ಅವರು ಭಾರತದ ಏಕತೆಯ ಸಂಕೇತವಾಗಿದ್ದರು. ಅವರು ಭಾರತದ ಏಕತೆಯ ಸಂಕೇತವಾಗಿದ್ದರು ಸಂಕೇತವಾಗಿದ್ದರು. ಓಕೆ, ಅದಾದ ನಂತರ ಐದನೇ ಪಾಯಿಂಟ್, ಪಾಟೇಲ್ ರವರು ಪಾಟೇಲ್ ರವರು ಪಟೇಲ್ ರವರು ಅನೇಕ ಸಂಸ್ಥಾನಗಳನ್ನು ಅನೇಕ ಸಂಸ್ಥಾನಗಳನ್ನು ಸಂಸ್ಥಾನಗಳನ್ನು ಭಾರತದೊಂದಿಗೆ ಭಾರತದೊಂದಿಗೆ ಸೇರಿಸಿದರು. ಓಕೆ, ಮತ್ತೆ ನೋಡಿ, ಪಟೇಲ್ ರವರು ಅನೇಕ ಸಂಸ್ಥಾನಗಳನ್ನು ಭಾರತದೊಂದಿಗೆ ಸೇರಿಸಿದರು. ಆರನೇ ಪಾಯಿಂಟ್, ಅವರು ಭಾರತದ ಪ್ರಥಮ ಉಪ ಪ್ರಧಾನಮಂತ್ರಿ ಪ್ರಥಮ ಉಪ ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಯಾಗಿದ್ದರು. ಮತ್ತು ನೋಡಿ, ಅವರು ಭಾರತದ ಪ್ರಥಮ ಉಪ ಪ್ರಧಾನಮಂತ್ರಿ ಮತ್ತು ಗೃಹ ಮಂತ್ರಿಯಾಗಿದ್ದರು. ಓಕೆ, ಅದಾದ ನಂತರ ಏಳನೇ ಪಾಯಿಂಟ್ ನೋಡಿ, ಮಹಾತ್ಮ ಗಾಂಧೀಜಿಯವರ ಮಹಾತ್ಮ ಗಾಂಧೀಜಿಯವರ ಆಪ್ತ ಸಹಚರರಾಗಿದ್ದರು. ಮಹಾತ್ಮ ಗಾಂಧೀಜಿಯವರ ಆಪ್ತ ಸಹಚರರಾಗಿದ್ದರು ಸಹಚರರಾಗಿದ್ದರು. ಓಕೆ, ಆ ನಂತರ ಎಂಟನೇ ಪಾಯಿಂಟ್, ಅವರು ಸರಳತೆ ಸರಳತೆ ಪ್ರಾಮಾಣಿಕತೆ ಪ್ರಾಮಾಣಿಕತೆ ಪ್ರತಿಬಿಂಬವಾಗಿದ್ದರು ಪ್ರತಿಬಿಂಬವಾಗಿದ್ದರು. ಓಕೆ, ಅದಾದ ನಂತರ ಒಂಬತ್ತನೇ ಪಾಯಿಂಟ್ ನೋಡಿ, ಅವರ ಜನ್ಮದಿನವನ್ನು ರಾಷ್ಟ್ರೀಯ ಏಕತಾ ದಿನ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಏಕತಾ ದಿನ ಏಕತಾ ದಿನವಾಗಿ ಏಕತಾ ದಿನವಾಗಿ ಆಚರಿಸಲಾಗುತ್ತದೆ. ಓಕೆ, ಆಚರಿಸಲಾಗುತ್ತದೆ. ರೈಟ್. ಅದಾದ ನಂತರ ಹತ್ತನೇ ಪಾಯಿಂಟ್ ನೋಡಿ, ಅವರು ಅವರು ಹದಿನೈದು ಡಿಸೆಂಬರ್ ಹದಿನೈದು ಡಿಸೆಂಬರ್ ಹತ್ತೊಂಬತ್ ನೂರ ಐವತ್ತರಂದು ನಿಧನರಾದರು ನಿಧನರಾದರು. ಓಕೆನಾ? ರೈಟ್. ಹಾಗಾದ್ರೆ ಈ ಎಲ್ಲ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ರಿಗೂ ಶೇರ್ ಮಾಡಿ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thanks for watching. Bye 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 ಮಕ್ಕಳೇ.